ಆಗಿರುವಂತಹ ಬೇಡಿದವರಿಗೆ ಬೇಡಿದ ವರಗಳನ್ನು ದಯಪಾಲಿಸುತ್ತಿರುವಂತಹ ಕ್ಷೇತ್ರನಾಥರು ಆಗಿರುವಂತಹ ಸದ್ಗುರು ಮಳೇಂದ್ರ ಶಿವಾಚಾರ್ಯರ ಕರ್ತು ಗದ್ದಿಗೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸುಂದರವಾಗಿರುವಂತಹ ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಪುರಾಣ ಪ್ರವಚನ, ವಿಶೇಷವಾಗಿ ಈ ಅಡ್ಡಪಲ್ಲಕ್ಕಿ ಮಹೋತ್ಸವದ ಈ ಎಲ್ಲ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು, ಆತ್ಮೀಯರು, ತ್ರಿಕಾಲ ವಂದನೀಯರು ಆಗಿರುವಂತಹ ಗುರುಕುಲ ಭೂಷಣರು ಆಗಿರುವಂತಹ ಷಡಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರುವಂತಹ ಉಪದೇಶಾಮೃತವನ್ನು ಉಣಿಸಿರುವಂತಹ ಆತ್ಮೀಯ ಪರಮ ಪೂಜ್ಯರು ಆಗಿರುವಂತಹ ಶಿವಾಚಾರ್ಯರು ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಅಳ್ಳೊಳ್ಳಿ ಕೇಳಿದ್ರೆ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣವನ್ನು ಕೇಳಿದ್ದೀರಿ. ರಂಭಾಪುರಿ ಮಹಾಸನ್ನಿಧಿಯವರ ಆಗಮನ ಆಯಿತು. ಮತ್ತೆ ಶ್ರೀಶೈಲ ಮಹಾಸನ್ನಿಧಿಯವರ ಮೂರು ದಿನಗಳ ಪರ್ಯಂತರವಾಗಿ ಸಿದ್ಧಾಂತ ಶಿಖಾಮಣಿಯ ಕುರಿತು ಅನೇಕ ಚಿಂತನೆಗಳನ್ನು ಇದೇ ವೇದಿಕೆ ಮೇಲೆ ಆಗಿದೆ. ಇಷ್ಟು ಹೊತ್ತಾಗಿದ್ರು ಕೂಡ ಇಷ್ಟೆಲ್ಲ ಕಾರ್ಯಕ್ರಮ ಆಗಿ ಅಡ್ಡಪಲ್ಲಕ್ಕಿ ಆಯ್ತಂದ್ರೆ ಪೂರ್ತಿ ನಿಮ್ದು ಆಯಸ್ಸನ್ನೇ ಮುಗಿದು ಹೋಗಿರ್ತದೆ. ಆದರೂ ಕೂಡ ನೀವು ನಾವು ಮತ್ತು ಗುರು ನಮ್ಮ ಅದನ್ನ ಪರಮ ಪೂಜ್ಯರು ಮಾತಾಡ್ತಾ ಇದ್ದೀವಿ, ಜನ ಇರ್ತಾರೋ ಇಲ್ಲೋ ಅಂತ. ಆದರೆ ಇಷ್ಟು ಹೊತ್ತಾಗಿದ್ರು ಕೂಡ ಗುರುವಿನ ಅಂತಃಕರಣ ಆಶೀರ್ವಾದ ಪಡಿಬೇಕಂತ ನೀವು ಕೂತಿರಲ್ಲ, ಅದು ವಿಶ್ವಾರಾಧ್ಯರ ಅಂತಃಕರಣ ಆಶೀರ್ವಾದ ಇನ್ನು ಮೇಲೆ ಸಿಗ್ತದೆ. ಯಾಕಂತ ಕೇಳಿದ್ರೆ ಅನೇಕ ಮಹಾಸನ್ನಿಧಿಯವರು ಈ ಗ್ರಾಮಕ್ಕೆ ಬ- ಈ ನಗರಕ್ಕೆ ಬಂದಿದ್ದಾರೆ. ಬಹುಶಃ ಒಬ್ಬ ಜಗತ್ತುಗಳನ್ನ ನಾವು ಕರ್ಕೊಂಡು ಬರ್ಬೇಕಾಗಿತ್ತಂದ್ರೆ ಹರಸಾಹಸ ಮಾಡಬೇಕು. ಬಹುಶಃ ನಾವು ಗುಲ್ಬರ್ಗದಲ್ಲೇ ನಾವು ಎರಡು ಮೂರು ಸಲ ಮಹಾಪೀಠಕ್ಕೆ ಹೋಗಿದ್ದೀವಿ, ಹರಕೆಯನ್ನು ಮಾಡ್ಕೊಂಡಿದ್ದೀವಿ. ಆದರೆ ಡೇಟ್ ಕೊಡಲಿಲ್ಲ, ಕಾಶಿಯವರಿಗೆ ತಗೊಂಡು ಮಾಡ್ರಿ ಅಂತ ಹೇಳಿದ್ರು. ಆದರೆ ನಿಮ್ಮ ಪರಮ ಪೂಜ್ಯರು ಒಂದೇ ಒಂದು ಕಲ್ಲು ಹೊಡೆದ್ರೆ ಬಹುಶಃ ಎರಡು ಹಣ್ಣ ಬೀಳುವಂತ ಕಾರ್ಯ ಯಾರು ಮಾಡಿದಾರೆ ಅಂದ್ರೆ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ. ಒಂದೇ ಕಾರ್ಯಕ್ರಮಕ್ಕೆ ರಂಭಾಪುರಿ ಮಹಾಸನ್ನಿಧಿಯವರು ಮತ್ತೆ ಶ್ರೀಶೈಲ ಮಹಾಸನ್ನಿಧಿಯವರು ಬರಬೇಕಾಗಿತ್ತಂದ್ರೆ ಸಾಮಾನ್ಯವಾಗಿರುವಂಥ ಕಾರ್ಯ ಅಲ್ಲ, ಬಿಡಿಲ್ಲದ ಕಾರ್ಯಕ್ರಮ. ಅಂತ ಒತ್ತಡ ಕಾರ್ಯಕ್ರಮ ಇದ್ರೂ ಕೂಡ ಅವೆಲ್ಲ ಮೊಟಕು ಮಾಡಿ ಇವತ್ತು ಅಫಜಲ್ಪುರ ಗ್ರಾಮದಲ್ಲಿ ಮೂರು ದಿನಗಳ ಪರ್ಯಂತರವಾಗಿ ಅವರು ಚಿಂತನೆಗಳನ್ನ ಮಾಡಿದ್ದಾರೆ ಅಂತ ಕೇಳಿದ್ರೆ, ಇಂತಹ ಕರ್ತು ಪುರುಷರಾಗಿರುವಂತಹ ಮಳೇಂದ್ರ ಶಿವಾಚಾರ್ಯರ ಆಶೀರ್ವಾದ ಇದ್ರೆ ಮತ್ತೊಂದು ಮಳೇಂದ್ರ ಶಿವಾಚಾರ್ಯರ ಒಂದು ಹರಸಾಹಸ. ಯಾಕಿದು ಮಾಡ್ತಾರೆ ಅಂತ ಕೇಳಿದ್ರೆ ಇದರ ಹಿಂದೆ ಒಂದು ಸುಂದರವಾಗಿರುವಂತಹ ಅನುಭವ ಇದೆ. ಮನದ ಮೈಲಿಗೆಯನ್ನು ತೊಳಿಬೇಕಾಗಿತ್ತಂದ್ರೆ ಅನೇಕ ನಾಡಿನ ಹರಗುರು ಚರಮೂರ್ತಿಗಳನ್ನು ಬರಮಾಡಿಕೊಳ್ತಾರೆ. ಅದ್ರ ಜೊತೆಗೇನೆ ಪರಮ ಪೂಜ್ಯರೇನು ಅಂತ ಕೇಳಿದ್ರೆ, ನಾವೆಲ್ಲ ದರ್ಶನ ಕೊಡ್ತೀವಿ, ಬೇರೆ ಬೇರೆ ಗ್ರಾಮದಲ್ಲಿ ಹೋಗಿ ನೀವು ದರ್ಶನ ಮಾಡ್ತೀರಿ. ಮಹಾಸನ್ನಿಧಿಯವರು ನಮ್ಮ ನಾಡಿಗೆ ಬಂದಾಗ ಸುತ್ತ ಹಳ್ಳಿ ಜನ ಗುರುಗಳ ಅಂತಃಕರಣ ಆಶೀರ್ವಾದ ಪಡಬೇಕು ಅಂತಕ್ಕಂಥ ಭಾವದಿಂದ ಅವ್ರು ಏನು ಮಾಡ್ತಾರೆ ಅಂದ್ರೆ, ಪ್ರತಿಯೊಬ್ಬ ಒಂದೊಂದು ವರ್ಷ ಒಬ್ಬೊಬ್ಬ ಮಹಾಸನ್ನಿಧಿಯವರನ್ನು ಬರಮಾಡಿಕೊಂಡು ಅವ್ರ ಸಲುವಾಗಲ್ಲ, ಇದು ಭಕ್ತರಿಗೆ ಆಶೀರ್ವಾದ ಸಿಗಲಿ ಅಂತ ನಿಮ್ಮ ಸಲುವಾಗಿ ಮಹಾಸನ್ನಿಧಿಯವರನ್ನ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ತಾರೆ. ಅಂದ್ರೆ ಅವರಲ್ಲಿ ಇರುವಂತ ಅಂತಃಕರಣ ಎಂಥದ್ದು ಅಂತಕ್ಕಂಥ ನಾವು ವಿಚಾರ ಮಾಡಬೇಕಾಗಿದೆ. ಅಂತ ಪರಮ ಪೂಜ್ಯ ನಿಮಗೆ ಸಿಕ್ಕಿದ್ದಾರೆ. ಅಂದ್ರೆ ಇವತ್ತು ಹನ್ನೆರಡು ತಾಸು ಎಲ್ಲಾ ಜಗತ್ತೊಳಗೆ ನೀವೆಲ್ಲ ಸೋಲಿಸ್ಬಿಟ್ರಿ. ಯಾಕ ನಾವು ವೇದಿಕೆ ಮೇಲೆ ಸುಮಾರು ನಿರರ್ಗಳವಾಗಿ ಹನ್ನೆರಡು ತಾಸು ಅಡ್ಡ ಪಲ್ಲಕ್ಕಿ ಮಾಡುವಂತ ನಗರ ಯಾವುದು ಅಂದ್ರೆ ಅಫಜಲ್ಪುರ ನಗರ. ಮತ್ತ ಅದ್ರದಾಗ ಕೂಡೋರು ಬಹಳ ಗಟ್ಟಿ ಇರ್ಬೇಕಲ್ರಿ, ಬಹಳ ಗಟ್ಟಿ ಇದೆ ಕೇಳಿದ್ರೆ ಇಂಥ ನಗರಕ್ಕ ಇಂಥ ಅಡ್ಡ ಪಲ್ಲಕ್ಕಿ ಉತ್ಸವದೊಳಗ ಬಹುಶಃ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಯಾರ ರೂಪದಲ್ಲಿ ಕುತ್ಕೊಂಡು ಆಶೀರ್ವಾದ ಮಾಡ್ತಾರೆ ಅಂದ್ರೆ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಒಳಗ್ ಕುತ್ಕೊಂಡು ಮಂಗಲ ಆಶೀರ್ವಾದ ಮಾಡ್ತಾರೆ ಅಂದ್ರೆ ನೀವೇ ಪುಣ್ಯವಂತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳಬೇಕಾಗ್ತದೆ. ಒಬ್ಬ ಅನುಭಾವಿ ಹೇಳ್ತಾನೆ, ಏಕ್ ಜಮಾನಾ ಐಸಾ ಥಾ ಸಾರೆ ಜಹಾ ಕೆ ಮಾಲಿಕ್ ಥೇ, ಜಬ್ ದುನಿಯಾ ಸೆ ನಿಕ್ಲಿ ತೋ ದೋನೋ ಹಾತ್ ಖಾಲಿ ಥೇ, ದೋನೋ ಹಾತ್ ಖಾಲಿ ಥೇ ಅಂತ. ಜಗತ್ತನ್ನ ಬಿಟ್ಟು ಹೋಗ್ಬೇಕಾಗಿತ್ತಂದ್ರೆ ಕೇವಲ ಬರಿಗೆಯಿಂದ ಹೋಗ್ತೇವೆ ವಿನಃ ಏನೂ ತೆಗೆದುಕೊಂಡು ಹೋಗಂಗಿಲ್ಲ. ಹೋಗೋಕ್ಕಿಂತ ಮುಂಚೆ ನಾವೇನ್ ಮಾಡೋಣ? ಪುಣ್ಯ ಕೆಲಸಗಳನ್ನ ಮಾಡೋಣ, ಒಂದಿಷ್ಟು ದಾನ ಧರ್ಮಗಳನ್ನ ಮಾಡೋಣ, ಪರೋಪಕಾರಗಳನ್ನ ಮಾಡೋಣ. ಅವು ಏನೂ ಕೂಡ ನಾವು ಮಾಡಕ್ ಆಗಿಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವು ವಿನಃ ವಿನಃ ಮಾಡುವಂತಹ ಜನಗಳಿಗೆ ಚುಚ್ಚು ಮಾತಾಡಿದ್ರೆ ಈ ಜನ್ಮಕ್ಕೆ ಬಂದು ಕೂಡ ವ್ಯರ್ಥ ಅಂತಕ್ಕಂಥ ಮಾತನ್ನ ಅನುಭಾವಿ ಕವಿ ಹೇಳ್ತಾನೆ. ಹಾಗಾಗಿ ನೀವು ಏನೂ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಮಹಾ ನಮ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಮಾಡ್ತಾರೆ. ಆದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಹೋಗಿ ದರ್ಶನ ಮಾಡಿದ್ರೆ ಸಾಕು, ನಿಮ್ಮೆಲ್ಲ ಪಾಪಗಳನ್ನ ನಿವಾರಣೆ ಆಗುವಂತ ಶಕ್ತಿ ಅಂತ ಗುರುವಿನ ಪಾದದಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಇವತ್ತು ಒಬ್ಬ ಗುರು ಬೆಳಿಬೇಕಾಗಿತ್ತಂದ್ರೆ ಏನ್ ಅನಿಸ್ತದೆ, ಸುಮ್ಮನೆ ಉದಾಹರಣೆ ಹೇಳಿ ಮುಗಿಸ್ತೇನೆ, ಯಾಕಂದ್ರೆ ಸಮಯ ಬಹಳ ಆಗಿದೆ. ಒಬ್ಬ ಕಳ್ಳ ಈ ಗೌಡರ ಮನೆ ಕಳ್ಳ ಮಾಡ್ಬೇಕಂತ ಹೋಗಿದ್ದಂತ್ರಿ. ಮತ್ತೆ ಇಲ್ಲಿ ಯಾರ ತಿಳ್ಕೊಂಡ್ರೆ ಮತ್ತೆ ನಿಮ್ಮ ಮನೆ ಇಲ್ಲ, ಬೇರೆ ಕಡೆಯಿಂದ ಹೇಳಕತ್ತೀನಿ. ಆ ಗೌಡ್ರ ಮನೆ ಹೆಂಗಿತ್ತು ಅಂದ್ರೆ ಸುಮಾರು ಹದಿನೈದು ಫೀಟ್ ಎತ್ತರ ಇತ್ತು. ಆ ಕಳ್ಳ ಹಾರ್ಬೇಕಂತಂದ್ರೆ ಆ ಗೌಡನ ಮನೆ ಏರಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ಬಾಗಿಲು ತೆಗೆದಿ, ಬಾಗಿಲಿಗೆ ಹಿಂದಕ್ಕೆ ಹೆಂಗಿದ್ದೇವು ಅಂದ್ರೆ ಗೂಳಿ ಇದ್ದೀವಿ ರೀ, ಅಂದ್ರೆ ಕಟ್ಟಿಗೆ ಗೂಳಿ ಇದ್ದು, ಬಹುಶಃ ಇಲ್ಲಿ ಮಠದ ಬಾಗಿಲಿಗೆ ಇರ್ಬೋದೇನೋ ಅಂತ ನನಗನ್ನಿಸ್ತದೆ. ಹೀಗಾಗಿ ಆ ಗೂಳಿ ತೆಗಿಬೇಕಾಗಿತ್ತು. ಆ ಹದಿನೈದು ಫೀಟ್ ಹಾರ್ ಏನು ಒಳ ಜಿಗಿಬೇಕಾಗಿತ್ತು, ಅವನಿಂದ ಕೈಲ ಕೈಲ ಆಗ್ತಾ ಇರ್ಲಿಲ್ಲ. ಅವಾಗ ಏನ್ ಮಾಡ್ದ ಅಂದ್ರೆ ವಿಚಾರ ಮಾಡ್ತಾ ಇದ್ದ ಹೆಂಗ್ ಹಾರಬೇಕು ಅಂತ. ಅವಾಗ ಹಿಂಗೆ ಯೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಇವೇನು ಡೊಂಗ್ ಡೊಂಬರಾಟ ಮಾಡೋರು ಇರ್ತಾರೆ ನೋಡ್ರಿ, ಆ ಡೊಂಬರಾಟ ಮಾಡ್ತಾ ಇದ್ರು ರಸ್ತೆ ಮೇಲೆ. ಡೊಂಬರಾಟ ಮಾಡುವಂತ ದೃಶ್ಯವನ್ನ ನೋಡಿ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದಂದ್ರೆ ಹತ್ತತ್ತು ಹದಿನೈದು ಹದಿನೈದು ಫೀಟ್ ಹಾರಕತ್ತಿದ್ರಿ. ಯಾಕಂದ್ರೆ ದುಡ್ಡು ಸಂಪಾದನೆ ಮಾಡಬೇಕು, ಒಂದು ಕಾಯಕ, ಅದು ವೃತ್ತಿ. ಹೀಗಾಗಿ ಆ ವ್ಯಕ್ತಿಗೆ ನೋಡ್ತಾನೆ ಅವ. ಆ ವ್ಯಕ್ತಿಗೆ ನೋಡಿ ಅವ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಈ ಹದಿನೈದು ಫೀಟ್ ಹಾರುವಂತ ವ್ಯಕ್ತಿ ನನಗೆ ಯೋಗ್ಯ ಇದ್ದಾನ ಅಂತ ವಿಚಾರವನ್ನ ಮಾಡಿ ಅವ ಏನ್ ಮಾಡ್ತಾನೆ ಅಂದ್ರೆ, ಇವನಿಗೆ ಹೆಂಗಾದ್ರೂ ಮಾಡಿ ಹೊಂಚ್ ಹಾಕ್ಬೇಕು, ಹೆಂಗಾದ್ರೂ ಮಾಡಿ ಒಂದಿಷ್ಟು ಉಪಾಯ ಮಾಡಿ ಅವನಿಗೆ ನಾನು ನನ್ನ ಮಾತಿನೊಳಗೆ ಅವನಿಗೆ ತಿಳಿಸ್ಬೇಕು ಅಂತಕ್ಕಂಥ ಭಾವದಿಂದ ಅವ ಹಾರ್ತಾ ಹಾರ್ತಾ ದುಡ್ಡು ಸಂಪಾದನೆ ಮಾಡ್ತಿದ್ದ. ಎಷ್ಟಾಗ್ತಿತ್ತು ಅಂದ್ರೆ ಸುಮಾರು ಮುನ್ನೂರು ನಾನೂರು ಐದ್ನೂರು ರೂಪಾಯಿ ಸಂಪಾದನೆ ಆಗ್ತಿತ್ತು. ಹೀಗಾಗಿ ಅವ ಮತ್ತೊಂದು ನೀವೆಲ್ಲ ನೋಡಿದಿರಿ, ಹಗ್ಗದ ಮೇಲೆ ನಡೀತಾ ಇದ್ದ, ಬ್ಯಾಲೆನ್ಸ್ ಮಾಡ್ಕೊಂಡು ನಡೀತಾ ಇದ್ದ. ಆದ್ರೆ ಇವ ಬಹಳ ಸೂಕ್ತಿದಾನ, ಕಳು ಮಾಡ್ಲಿಕ್ಕೆ ಇದು ಯೋಗ್ಯದ ಅಂತ ವಿಚಾರ ಮಾಡಿ ಅವ ಏನ್ ಮಾಡ್ತಾನೆ, ಆ ವ್ಯಕ್ತಿಗೆ ಕರೆದ, ನೋಡಪ್ಪ ನಂದು ಒಂದು ನಿಯಮ ಐತಿ, ಏನು ಅಂತ ಕೇಳಿದ್ರೆ ನೀನು ಒಂದು ದಿನಕ್ಕೆ ಐದ್ನೂರು ರೂಪಾಯಿ ಗಳಿಸ್ತಿ, ಆದ್ರೆ ಒಂದೇ ಕೆಲಸಕ್ಕೆ ನಾ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದವ.
ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಏನು ಮಾಡ್ಬೇಕ್ರಿ? ಏನಿಲ್ಲ, ಒಂದಿಷ್ಟು ಹದಿನೈದು ಫೀಟ್ ಹಾರಿ ಒಳಗಡೆ ಹೋಗಿ ಒಂದಿಷ್ಟು ಬಾಗಿಲು ತೆಗಿಬೇಕು. ಈ ಬಾಗಿಲು ತೆಗೆದಂದ್ರೆ ಐವತ್ತು ಸಾವಿರ ರೂಪಾಯಿ ನಾನು ಕೊಡ್ತೀನಿ ಅಂತವ ಹೇಳಿಬಿಟ್ಟ. ಆಶ್ಚರ್ಯ ಆಯ್ತು. ಆಶ್ಚರ್ಯ ಆಗಿದ ಮೇಲೆ ಆಯ್ತು ರೀ, ಒಂದು ದಿನಕ್ಕೆ ನಾ ಐದುನೂರು ರೂಪಾಯಿ ಗಳಿಸ್ತೀನಿ, ಐವತ್ತು ಸಾವಿರ ರೂಪಾಯಿ ಕೊಡಕತ್ತೀರಿ ಅಂದ್ರೆ ನಾ ಮಾಡ್ತೀನಿ ಅಂತಂದು ಸಾಯಂಕಾಲ ದೇವಸ್ಥಾನ ಇಲ್ಲಿ ಹನುಮಂತರ ಗುಡಿಗೆ ಬಾ, ಇಬ್ರು ಹೋಗೋಣ ಅಂತಂದು ಇಬ್ರಿಗೆ ಹೋದ್ರು. ಹನುಮಂತ ದೇವರ ಗುಡಿಯಲ್ಲಿ ಏನು ಐವತ್ತು ಸಾವಿರ ರೂಪಾಯಿ ಮಾತಾಯ್ತು. ಆಗಿದ ಮೇಲೆ ತಕ್ಷಣನೇ ಇನ್ನೇನಪ್ಪ ಈ ಕಡೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ, ಇನ್ನೇನು ಹದಿನೈದು ಫೀಟ್ ಹಾರಿ ಒಳಗಡೆ ಹೋಗಿ ಚಿಲ್ಕ ತೆಗಿ ಅಂದ, ಬಾಗಿಲು ತೆಗಿ ಅಂದ. ಅವಾಗ ಅವ ಏನಂತಾನೆ, ಅಲ್ರಿ ಖರೆ ಅದ, ನಾ ಎಲ್ಲ ಹಾರ್ತೀನಿ, ಆದ್ರೆ ಜನ ಚಪ್ಪಾಳೆ ತಟ್ಬೇಕಲ್ಲ ಅಂದವ. ಈ ಡಂಬರಾಟ ನೋಡಿರಲ್ಲ ನೀವು, ಜನ ತಟ್ಬೇಕ್ರಿ, ನಾವು ಒಬ್ಬನೇ ಹಾರಕ್ ಆಗಂಗಿಲ್ಲ, ಜನ ಚಪ್ಪಾಳೆ ತಟ್ಬೇಕಾಗ್ತದ. ಅವಾಗ ನನಗೆ ಉಲ್ಲಾಸ ಬರ್ತದ, ಹುಮ್ಮಸ್ ಬರ್ತದ, ಅವಾಗ ನಾನೇನ್ ಮಾಡ್ತೀನಿ, ಹಾರಕ್ ಪ್ರಯತ್ನ ಪ್ರಯತ್ನ ಮಾಡ್ತೀನಿ ಅಂತ ಅವ ಅಂದ. ಅಂದಿದ ಮೇಲೆ ಇವ ಅಂದ, ಅಲ್ಲೋ ನಾವು ಅದ್ ಕೆಲಸ ಮಾಡಕ್ ಬಂದಿಲ್ಲ, ನಾವು ಕನ್ನ ಹಾಕಕ್ ಬಂದೀವಿ. ಖರೆ ಅದ ರೀ, ನನಗ ಡಂಬರ್ ಬೇಕು, ಬಾಜ ಭಜಂತ್ರಿಗಳು ಬಾರಿಸ್ಬೇಕು, ಜನ ಚಪ್ಪಾಳಿ ತಟ್ಬೇಕು, ಅವಾಗೇನ ಹಾರುವಂತ ಉಲ್ಲಾಸ ಬರ್ತದ, ಅವಾಗ ನಾ ಹಾರಿ ನಾ ಚಿಲ್ಕ ತೆಗಿತೀನಿ ವಿನಃ ನನಗೆ ಚಿಲ್ಕ ತೆಗಿಯಕ್ಕೆ ಬರಂಗಿಲ್ಲ, ನನಗೆ ಹಾರಕ್ ಬರಂಗಿಲ್ಲ ಅಂತ ಅವ ಅಂದ. ಹೇಳುವಂತ ತಾತ್ಪರ್ಯವೇನಂತ ಕೇಳಿದ್ರೆ, ಒಬ್ಬ ಮಠಾಧೀಶರಾಗಿರುವಂಥವ್ರು, ಒಬ್ಬ ಸಂತರಾಗಿರುವಂಥವ್ರು, ಒಬ್ಬ ಪೂಜ್ಯರಾಗಿರುವಂಥವ್ರು ಜನ ಹೆಂಗ ಚಪ್ಪಾಳಿ ತಡ್ತಾರ ಅವಾಗ ಹೆಂಗ ಹಾರುವಂತ ವ್ಯವಸ್ಥೆ ಆಗ್ತದೋ ಹಾಗೆ ನೀವು ಜನ ಚಪ್ಪಾಳಿ ತಡ್ತಾ ಇದ್ರಿ ಅಂತ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲಾ ರಂಗದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಮಮ ಭಕ್ತೋ ಮಮ ಅಧಿಕ ಅಂತ ಹೇಳುವಂತ ಪರಮ ಪೂಜ್ಯರು ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು. ಅಂತ ಪರಮ ಪೂಜ್ಯರಿಗೆ ನಾವೇನ್ ಮಾಡೋಣ ಅಂತಂದ್ರೆ ಒಂದಿಷ್ಟು ಚಪ್ಪಾಳಿನ ತಟ್ಟೋಣ. ಆ, ಚಪ್ಪಾಳಿನ ತಟ್ಟಿ ಅವರಿಗೆ ಹುರಿದುಂಬಿಸುವಂತ ಕೆಲಸವನ್ನು ಮಾಡೋಣ. ಕೆಲವೇ ಕೆಲವು.